Audio Jungle.
ನಂತರ ಮಾತನಾಡಿದ ಅವರು, ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ವಿವೇಕ ಶಾಲಾ ಕೊಠಡಿ ಯೋಜನೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಕೊಠಡಿಗಳ ನಿರ್ಮಾಣ ಕಾಮಗಾರಿಯ ಕ್ರಿಯಾ ಯೋಜನೆಯಾಗಿದ್ದು, ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಕಾಂಗ್ರೆಸ್ ಸರ್ಕಾರದ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಇದೀಗ ಅವೆಲ್ಲವೂ ಹಂತ ಹಂತವಾಗಿ ಅನುಷ್ಠಾನಕ್ಕೆ ಬರುತ್ತಿದ್ದು, ಸರ್ಕಾರಿ ಶಾಲೆಗಳು ಇನ್ನಷ್ಟು ಅಭಿವೃದ್ಧಿಯಾಗಬೇಕು ಎಂದು ಹೇಳಿದ್ದಾರೆ. ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸಾರ್ವಜನಿಕರು ಬಹುದಿನಗಳ ಬೇಡಿಕೆ ಈಡೇರಿದ್ದು, ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡಬೇಕು. ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸ ಮಾಡುತ್ತಿದ್ದೇವೆ. ಒಂದು ವಾರದಲ್ಲಿ ಶಾಲೆಯ ಕಾಂಪೌಂಡ್ ಗೋಡೆ ನಿರ್ಮಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಸರ್ಕಾರಿ ಶಾಲೆಗಳ ಬೆಳವಣಿಗೆಗಾಗಿ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದೆ. ಈ ನಿಟ್ಟಿನಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಿದ್ರೆ ಹಾಗೂ ಶಿಕ್ಷಣ ಇಲಾಖೆಯ ಯೋಜನೆಗಳನ್ನು ಸದ್ಬಳಕೆ ಮಾಡಿದ್ರೆ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲದಂತೆ ಬೆಳವಣಿಗೆಯಾಗುತ್ತದೆ. ಈ ದೆಸೆಯಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸುವ ಮೂಲಕ ಸರ್ಕಾರಿ ಶಾಲೆಗಳ ಉನ್ನತಿಗೆ ಪ್ರೋತ್ಸಾಹಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ B E O N Venkateshappa, Shivappa, P V Venkataramana, taluk panchayat ಮಾಜಿ ಅಧ್ಯಕ್ಷ S S Ramesh Babu, C N Babu Reddy, Krishnamurthy, P N Bhaskara Reddy, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ವಿವಿ ವೆಂಕಟೇಶ್, ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಇನಾಯತುಲ್ಲಾ ಖಾನ್ ಹಾಗೂ ಗೂಳೂರು ಗ್ರಾಮಸ್ಥರು ಹಾಜರಿದ್ದರು.
ಅಕಾಲ ಮೃತ್ಯುಂ ಸರ್ವ್ಯಾಧಿ ನಿವಾರಣ ಸಮಸ್ತ ದುರಿತೋಪಶಮನಂ ಶ್ರೀ ಓಂ ತಚ್ಚೈ ಓಂ ಶುಭೇ ಶೋಭನೆ ಮುಹೂರ್ತ್ಯಾದ್ಯ ಬ್ರಹ್ಮ ವಿದ್ಯ ಪ್ರಾಪ್ತವೇ ಸ್ವಂತ್ರೆ ಕಲಿಯುಗ ಪದೇ ನಾಭಿಚರ್ಯಂ ನಾಭಿಚರ್ಯತ್ತಂ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಓಂ ತಚ್ಚೈ ವಾಯೋರುಣಾಯ ಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೇವಿ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಪೂರ್ವಂ ಆಗುಣಂ ಪ್ರಾರ್ಥನೆ.
ನಮ್ಮ ಗೂಳೂರಲ್ಲಿ ನಮ್ಮ ಮಾಧ್ಯಮಿಕ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೋಸ್ಕರ ಸುಸಜ್ಜಿತವಾದಂಥ ಎರಡು ಕೊಠಡಿ ಬೇಕು ಅಂತ ಕೇಳಿದರು. ನಮ್ಮ ಸರ್ಕಾರದ ಅನುದಾನದಲ್ಲಿ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ನೇತೃತ್ವದಲ್ಲಿ ಇವತ್ತು ಎರಡು ಒಳ್ಳೆ ಸುಸಜ್ಜಿತ ಮಕ್ಕಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಎರಡು ಕೊಠಡಿಗಳನ್ನು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಕಾಂಪೌಂಡ್ ಬೇಕಂದ್ರೆ ಕಾಂಪೌಂಡು ಹಾಕಿದ್ದೀವಿ, ಇನ್ನೂ ಎರಡು ಸ್ಕೂಲ್ ಬಿಲ್ಡಿಂಗ್ ಬೇಕು ಎಲ್ಲ ಹಾಕಿದ್ವಿ. ಏನು ಈ ಸ್ಕೂಲಲ್ಲಿ ನಮಗೆ ನೀಡ್ ಏನಿದೆ ಅಂತ ಎಲ್ಲ ಮಾಡಿದ್ದೀವಿ. ಇನ್ನೊಂದು ಮಧ್ಯದಲ್ಲಿ ರಸ್ತೆ ಕೇಳಿದ್ದಾರೆ, ಗೇಟ್ ವಿತಿನ್ ಎ ಒನ್ ವೀಕಲ್ಲಿ ಗೇಟ್ ಇಡ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಕಾಂಟ್ರಾಕ್ಟಲ್ಲಿ ಗೇಟು ಇಡ್ಸ್ಕೊಡ್ತೀವಿ. ಮ್ಯಾಕ್ಸಿಮಮ್ ಇನ್ನು ನಾ ಇನ್ನೂ ಇನ್ನೂ ಏನೋ ಶಾರ್ಟೇಜ್ ಇದೆ ನೋಡಿಬಿಟ್ಟು ಮಾಡಿಬಿಟ್ಟು ನಮ್ಮ ಘನ ಸರ್ಕಾರದ ಶಿಕ್ಷಣ ಮಂತ್ರಿಗಳ ಮಧು ಬಂಗಾರಪ್ಪನ ಕರೆಸಿ ಒಂದು ಪ್ರೋಗ್ರಾಮ್ ಮಾಡೋಕ್ಕೆ ನಾನು ಯೋಚನೆ ಮಾಡಿದ್ದೀನಿ. ಈ ಎಲ್ಲ ಕಾರ್ಯಕ್ರಮಗಳಾದಮೇಲೆ ಸಚಿವರನ್ನ ಕರೆಸಿ ಇಲ್ಲೊಂದು ಪ್ರೋಗ್ರಾಮ್.
ಏನು ಪ್ರೋಗ್ರಾಮ್ ಇಲ್ಲಿ ಮಾಡೋದು? ಸಚಿವರು ಬರ್ತಾ ಇದ್ದಾರೆ.
ನಾವು ಸಿಲ್ವರ್ ಜೂಬ್ಲಿ ಮಾಡಬೇಕು ಅಂತ ಎಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದೆ. ಎಪ್ಪತ್ತೈದು ವರ್ಷದ್ದು ಒಂದು ಪ್ರೋಗ್ರಾಮ್ ಮಾಡಬೇಕು. ಹಳೆಯ ವಿದ್ಯಾರ್ಥಿಗಳೆಲ್ಲ ಕರೆದು ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದೆಲ್ಲ ನಾವೆಲ್ಲ ನಾವೆಲ್ಲ ನಾನು ಇದೇ ಸ್ಕೂಲಲ್ಲಿ ಓದ್ದವನು, ಎಲ್ಲರನ್ನೂ ಒಂದು ಒಂದು ಜಾಗಕ್ಕೆ ಕರೆದು ಒಂದು ಪ್ರೋಗ್ರಾಮ್ ಮಾಡಿದೆ ಅವ್ರಿಗೂ ನಾವು ಓದಂಥ ಶಾಲೆ ಇಲ್ಲಿ ಇನ್ನೇನ ನೀಡಿದೆ ಅವ್ರಿಗೂ ಮನಸ್ಸು ಬರ್ಬೋದೇನೋ ಕೊಡೋಕ್ಕೆ, ಈ ಥರ ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ ಆಸೆ.